ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ, AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳ್ತಾರ ಅನ್ನೋದ್ರ ಬಗ್ಗೆ ಭಾಗ 25 ಈಗ ನೋಡೋಣ. ಭಾಗ 25ರಲ್ಲಿ 121ರಿಂದ 125 ಕ್ವಶನ್ಸ್ ಗಳಿರ್ತಾವ. ಹಾಗಾದ್ರೆ 121ನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ಕುಟುಂಬಕ್ಕೆ ಸಂಬಂಧಿಸಿದ ದಾವೆಗಳಲ್ಲಿ ವ್ಯವಹರಣೆಗಳನ್ನು ರಹಸ್ಯವಾಗಿ ನಡೆಸಬಹುದೇ ಅಂತ ಪ್ರಶ್ನೆ ಬರ್ತದೆ. ಅದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಹೌದು, ಬಿ ಇಲ್ಲ, ಸಿ ಬರುತ್ತದೆ, ಡಿ ಬರುವುದಿಲ್ಲ. ಇದಕ್ಕೆ ಸರಿಯಾದ ಉತ್ತರ ಎ ಹೌದು. ಅದೇ ರೀತಿಯಾಗಿ 122ನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ 33 ಏನು ಹೇಳುತ್ತದೆ? ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ವಾದಿಯರಿಂದ ದಾವೆಗಳು, ಬಿ ಪ್ರತಿವಾದಿಯರಿಂದ ದಾವೆಗಳು, ಸಿ ಅರ್ಜಿದಾರರಿಂದ ದಾವೆಗಳು, ಡಿ ನಿರ್ಧನಿಕರಿಂದ ದಾವೆಗಳು, ಅಂದ್ರೆ ನಿರ್ಧನಿಕನಿಂದ ದಾವೆಗಳು. ಇದಕ್ಕೆ ಸರಿಯಾದ ಉತ್ತರ ಡಿ ನಿರ್ಧನಿಕನಿಂದ ದಾವೆಗಳ ಬಗ್ಗೆ ಕ್ರಮಾದೇಶ 33 ಹೇಳುತ್ತದೆ. ಅದೇ ರೀತಿಯಾಗಿ 123ನೇ ಕ್ವಶನ್ ಅನ್ನ ನೋಡೋಣ. ನಿರ್ಧನಿಕರಿಗೆ ಉಚಿತ ಕಾನೂನು ಸೇವೆಗಳನ್ನ ಒದಗಿಸಲು ಸರ್ಕಾರದ ಅಧಿಕಾರದ ಬಗ್ಗೆ ಸಿಪಿಸಿ ಕ್ರಮಾದೇಶ 33 ನಿಯಮ 18 ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ಸರಿ, ಬಿ ತಪ್ಪು, ಸಿ ಮಾಡಬಹುದು, ಡಿ ಮೇಲಿನವುಗಳಲ್ಲಿ ಒಂದು. ಇದಕ್ಕೆ ಸರಿಯಾದ ಉತ್ತರ ಎ ಸರಿ. ಅದೇ ರೀತಿಯಾಗಿ 124ನೇ ಕ್ವಶನ್ ಅನ್ನು ನೋಡೋಣ. ಸಿಪಿಸಿ ಕ್ರಮಾದೇಶ 35 ನಿಯಮ ಟಿಮ್ ಟಿಮ್ ಅಂತರ್ವಾದ ದಾವೆಗಳಲ್ಲಿ ವಾದಪತ್ರದ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ನಿಯಮ 1, ನಿಯಮ 2, ಸಿ ನಿಯಮ 3, ಡಿ ನಿಯಮ 4. ಇದಕ್ಕೆ ಸರಿಯಾದ ಉತ್ತರ ಎ ನಿಯಮ 1. ಅಂದ್ರೆ ಸಿಪಿಸಿ ಕ್ರಮಾದೇಶ 35 ನಿಯಮ 1 ಅಂತರ್ವಾದ ದಾವೆಗಳಲ್ಲಿ ವಾದಪತ್ರದ ಬಗ್ಗೆ ಹೇಳುತ್ತದೆ. ಅದೇ ರೀತಿಯಾಗಿ 125ನೇ ಕ್ವಶನ್ ಅನ್ನು ನೋಡೋಣ. ಎನು ತನ್ನ ಏಜೆಂಟನೆಂದು ಬಿನ ಬಳಿ ಒಂದು ಆಭರಣ ಪಟ್ಟಿಗೆಯನ್ನು ಇಡುತ್ತಾನೆ. ಆಭರಣಗಳನ್ನು ಎನು ತನ್ನಿಂದ ಅಕ್ರಮವಾಗಿ ಪಡೆದುಕೊಂಡಿದ್ದಾನೆಂದು ಸೀನು ಆಪಾದಿಸುತ್ತಾನೆ ಮತ್ತು ಬಿನಿಂದ ಅವುಗಳನ್ನು ಕೇಳುತ್ತಾನೆ. ಎನ ಮತ್ತು ಸಿನ ವಿರುದ್ಧವಾಗಿ ಬಿನು ಅಂತರ್ವಾದ ದಾವೆಯನ್ನ ಹೂಡಬಹುದೇ ಅಂತ ಪ್ರಶ್ನೆ ಬರ್ತದೆ. ಇದಕ್ಕೆ ಆಪ್ಷನ್ಸ್ ಅನ್ನು ನೋಡೋಣ. ಎ ಹೌದು, ಬಿ ಅವಕಾಶವಿದೆ, ಸಿ ಹಾಗೆ ಮಾಡಬಹುದು, ಡಿ ಇಲ್ಲ. ಇದಕ್ಕೆ ಸರಿಯಾದ ಉತ್ತರ ಡಿ ಇಲ್ಲ. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ಆದ ಕಾರಣ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.